ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ತಂದೆಯು ನಿಮಗೆ ದೇಹಿ ಅಭಿಮಾನಿಯ ಪಾಠವನ್ನು ಓದಿಸುತ್ತಾರೆ. ನಿಮ್ಮ ಪುರುಷಾರ್ಥವೇ ದೇಹಾಭಿಮಾನವನ್ನು ಬಿಡುವುದಾಗಿದೆ. ಪ್ರಶ್ನೆ: ದೇಹಾಭಿಮಾನಿಯಾಗುವುದರಿಂದ ಮೊಟ್ಟ ಮೊದಲು ಯಾವ ಕಾಯಿಲೆ ಉತ್ಪನ್ನವಾಗುತ್ತದೆ? ಉತ್ತರ: ನಾಮರೂಪದ ಕಾಯಿಲೆ. ಈ ಕಾಯಿಲೆಯೇ ವಿಕಾರಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ಆತ್ಮ ಅಭಿಮಾನಿಯಾಗಿ ಆಗುವ ಅಭ್ಯಾಸ ಮಾಡಿ. ಈ ಶರೀರದೊಂದಿಗೆ ನಿಮಗೆ ಯಾವುದೇ ಸೆಳೆತವಿರಬಾರದು. ದೇಹದ ಜೊತೆ ಇರುವ ಸೆಳೆತವನ್ನು ಬಿಟ್ಟು ಒಬ್ಬ ತಂದೆಯನ್ನ ನೆನಪು ಮಾಡಿದಾಗ ಪಾವನರಾಗುತ್ತೀರಿ. ತಂದೆಯು ನಿಮಗೆ ಜೀವನ ಬಂಧನದಿಂದ ಜೀವನ್ಮುಕ್ತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಇದೇ ವಿದ್ಯೆಯಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆಯು ತಿಳಿಸುತ್ತಿದ್ದಾರೆ, ಆತ್ಮಾಭಿಮಾನಿ ಅಥವಾ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಯಾರನ್ನ ನೆನಪು ಮಾಡಬೇಕು? ತಂದೆಯನ್ನ ನೆನಪು ಮಾಡಬೇಕು. ತಂದೆಯ ವಿನಃ ಬೇರೆ ಯಾರನ್ನೂ ನೆನಪು ಮಾಡಬಾರದು. ಯಾವ ತಂದೆಯಿಂದ ಬೇಹದಿನ ಆಸ್ತಿಯು ಸಿಗುತ್ತದೆ ಆ ತಂದೆಯನ್ನ ನೆನಪು ಮಾಡಬೇಕು. ಬೇಹದಿನ ತಂದೆಯು ಬಂದು ತಿಳಿಸುತ್ತಾರೆ, ದೇಹಿ ಅಭಿಮಾನಿ ಭವ, ಆತ್ಮ ಅಭಿಮಾನಿ ಭವ. ದೇಹಾಭಿಮಾನವನ್ನು ಬಿಡುತ್ತಾ ಹೋಗಿ. ಅರ್ಧಕಲ್ಪ ನೀವು ದೇಹಾಭಿಮಾನಿಯಾಗಿದ್ದು ಈಗ ಅರ್ಧಕಲ್ಪ ದೇಹಿ ಅಭಿಮಾನಿಯಾಗಿರಬೇಕು. ಸತ್ಯಯುಗ ಮತ್ತು ತ್ರೇತಾದಲ್ಲಿ ಆತ್ಮ ಅಭಿಮಾನಿಯಾಗಿದ್ದೆವು. ಅಲ್ಲಿ ನಾನಾತ್ಮ ಎಂದು ತಿಳಿದಿರುತ್ತದೆ. ಈಗ ಈ ಶರೀರವು ವೃದ್ಧಾಪ್ಯ ಹೊಂದಿದೆ. ಈಗ ಇದನ್ನು ಬಿಡಬೇಕು, ಇದನ್ನು ಬದಲಾಯಿಸಬೇಕು. ಸರ್ಪವು ತನ್ನ ಪೊರೆಯನ್ನು ಕಳಚುವಂತೆ ನೀವು ಸಹ ಹಳೆಯ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರದಲ್ಲಿ ಪ್ರವೇಶ ಮಾಡುತ್ತೀರಿ. ಆದ್ದರಿಂದ ನೀವೀಗ ಆತ್ಮಾಭಿಮಾನಿಯಾಗಬೇಕು. ಈ ರೀತಿ ಯಾರು ತಯಾರು ಮಾಡುತ್ತಾರೆ? ತಂದೆ. ಅವರು ಸದಾ ಆತ್ಮಾಭಿಮಾನಿಯಾಗಿರುತ್ತಾರೆ. ಅವರೆಂದಿಗೂ ದೇಹಾಭಿಮಾನಿ ಆಗುವುದಿಲ್ಲ. ಭಲೆ ಒಮ್ಮೆ ಮಾತ್ರ ಬಂದರೂ ಸಹ ದೇಹಾಭಿಮಾನಿ ಆಗುವುದಿಲ್ಲ. ಏಕೆಂದರೆ ಈ ಶರೀರವಂತೂ ಬೇರೆಯವರದ್ದೇ ಆಗಿದೆ, ಲೋನ್ನಲ್ಲಿ ಪಡೆಯಲಾಗುತ್ತದೆ. ಈ ಶರೀರದ ಜೊತೆಗೆ ಅವರಿಗೆ ಸೆಳೆತವಿರುವುದಿಲ್ಲ. ಲೋನ್ನಲ್ಲಿ ತೆಗೆದುಕೊಂಡಿದ್ದರಿಂದ ಸೆಳೆತವಿರುವುದಿಲ್ಲ. ಈ ಶರೀರವಂತೂ ಬಿಡಬೇಕಾಗುತ್ತದೆ ಎಂದು ತಿಳಿದುಕೊಂಡಿದ್ದಾರೆ. ತಂದೆಯು ತಿಳಿಸುತ್ತಾರೆ, ನಾನೇ ಬಂದು ನೀವು ಮಕ್ಕಳನ್ನು ಪಾವನ ಮಾಡುತ್ತೇನೆ. ನೀವು ಸತೋಪ್ರಧಾನರಾಗಿದ್ದವರೇ ಮತ್ತೆ ತಮೋ ಪ್ರಧಾನರಾಗಿದ್ದೀರಿ. ಈಗ ಪುನಃ ಪಾವನರಾಗಲು ನಿಮಗೆ ನನ್ನ ಜೊತೆ ಸಂಬಂಧ ಜೋಡಿಸುವುದನ್ನು ಕಲಿಸುತ್ತೇನೆ.
ಯೋಗ ಎಂಬ ಅಕ್ಷರ ಹೇಳದೆ ನೆನಪು ಎಂದು ಹೇಳುವುದು ಸರಿಯಾಗಿದೆ. ನೆನಪನ್ನ ಕಲಿಸಿಕೊಡುತ್ತೇನೆ. ಮಕ್ಕಳು ತಂದೆಯನ್ನ ನೆನಪು ಮಾಡುತ್ತೀರಿ. ಈಗ ನೀವು ಸಹ ತಂದೆಯನ್ನ ನೆನಪು ಮಾಡಬೇಕು. ಆತ್ಮವೇ ನೆನಪು ಮಾಡುತ್ತದೆ. ಯಾವಾಗ ರಾವಣನ ರಾಜ್ಯವು ಆರಂಭವಾಗುತ್ತದೆ ಆಗ ನೀವು ದೇಹಾಭಿಮಾನಿ ಆಗುತ್ತೀರಿ. ನಂತರ ತಂದೆಯು ಬಂದು ಆತ್ಮಾಭಿಮಾನಿಗಳನ್ನಾಗಿ ಮಾಡುತ್ತಾರೆ. ದೇಹಾಭಿಮಾನಿ ಆಗುವುದರಿಂದ ನಾಮ ರೂಪದಲ್ಲಿ ಸಿಕ್ಕಿಕೊಳ್ಳುತ್ತೀರಿ, ವಿಕಾರಿಯಾಗಿ ಬಿಡುತ್ತೀರಿ. ಇಲ್ಲವೆಂದರೆ ನೀವೆಲ್ಲರೂ ನಿರ್ವಿಕಾರಿಗಳಾಗಿದ್ದವರು ಮತ್ತೆ ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ವಿಕಾರಿಯಾಗಿ ಬಿಟ್ಟಿದ್ದೀರಿ. ಜ್ಞಾನ ಹಾಗೂ ಭಕ್ತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂದು ತಂದೆಯೇ ತಿಳಿಸುತ್ತಾರೆ. ಭಕ್ತಿಯು ದ್ವಾಪರದಿಂದ ಪ್ರಾರಂಭವಾಗುತ್ತದೆ. ಅದು ಪಂಚವಿಕಾರರೂಪಿ ರಾವಣನಿಂದ ಸ್ಥಾಪನೆಯಾಗುತ್ತದೆ. ಭಾರತವನ್ನೇ ರಾಮರಾಜ್ಯ ಹಾಗೂ ರಾವಣನ ರಾಜ್ಯವೆಂದು ಕರೆಯಲಾಗುತ್ತದೆ. ಆದರೆ ಎಷ್ಟು ಸಮಯ ರಾಮರಾಜ್ಯ ನಡೆಯುತ್ತದೆ, ಎಷ್ಟು ಸಮಯ ರಾವಣನ ರಾಜ್ಯ ನಡೆಯುತ್ತದೆ ಎಂದು ಮನುಷ್ಯರು ತಿಳಿದುಕೊಂಡಿಲ್ಲ. ಈ ಸಮಯ ಎಲ್ಲರೂ ತಮೋಪ್ರಧಾನ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಜನ್ಮವೇ ಭ್ರಷ್ಟಾಚಾರದಿಂದ ಆಗುತ್ತದೆ. ಆದ್ದರಿಂದ ಇದನ್ನು ವಿಕಾರಿ ಪ್ರಪಂಚವೆಂದು ಕರೆಯಲಾಗುತ್ತದೆ. ಹಳೆಯ ಪ್ರಪಂಚ ಹಾಗೂ ಹೊಸ ಪ್ರಪಂಚಕ್ಕೆ ಹಗಲು ರಾತ್ರಿಯ ಅಂತರವಿದೆ. ಹೊಸ ಪ್ರಪಂಚದಲ್ಲಿ ಕೇವಲ ಭಾರತ ಒಂದೇ ಇತ್ತು. ಭಾರತದಂತಹ ಪವಿತ್ರ ಖಂಡ ಬೇರೆ ಯಾವ ಖಂಡವಾಗಲು ಸಾಧ್ಯವಿಲ್ಲ. ಹಾಗೆಯೇ ಭಾರತದಷ್ಟು ಅಪವಿತ್ರ ಖಂಡವು ಬೇರೆ ಯಾವ ಖಂಡವಾಗುವುದಿಲ್ಲ. ಅದೇ ಮತ್ತೆ ಅಪವಿತ್ರವಾಗುತ್ತದೆ, ಮತ್ತೆ ಪವಿತ್ರವಾಗುತ್ತದೆ. ದೇವಿ ದೇವತೆಗಳು ಪವಿತ್ರರಾಗಿದ್ದಾರೆಂದು ನೀವು ತಿಳಿದುಕೊಂಡಿದ್ದೀರಿ. ನಂತರ ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ಅಪವಿತ್ರರಾಗಿ ಬಿಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚು ಜನ್ಮಗಳನ್ನು ದೇವತೆಗಳೇ ಪಡೆಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತ್ಯದ ಜನ್ಮದಲ್ಲಿ, ಅದರಲ್ಲಿಯೂ ಅಂತ್ಯದ ಸಮಯದಲ್ಲಿ ಬರುತ್ತೇನೆ. ಇವರೇ ಮೊದಲು ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿ ವಾನಪ್ರಸ್ಥದಲ್ಲಿ ಬರುತ್ತಾರೆ. ಆಗ ಪ್ರವೇಶ ಮಾಡುತ್ತೇನೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರೂ ಸಹ ಇದ್ದಾರೆ. ಆದರೆ ಯಾರಿಗೂ ಗೊತ್ತಿಲ್ಲ, ಏಕೆಂದರೆ ತಮೋ ಪ್ರಧಾನರಾಗಿದ್ದಾರಲ್ಲವೇ? ಯಾರದೇ ಜೀವನ ಚರಿತ್ರೆ ಯಾವುದೇ ಮನುಷ್ಯ ಮಾತ್ರರಿಗೆ ಗೊತ್ತಿಲ್ಲ. ಪೂಜೆ ಮಾಡುತ್ತಾರೆ, ಆದರೆ ಅಂಧಶ್ರದ್ಧೆಯಿಂದ. ಭಕ್ತಿಗೆ ಬ್ರಾಹ್ಮಣರ ರಾತ್ರಿ ಮತ್ತು ಸತ್ಯಯುಗಕ್ಕೆ ಬ್ರಾಹ್ಮಣರ ಹಗಲು ಎಂದು ಹೇಳಲಾಗುತ್ತದೆ. ಈಗ ಬ್ರಹ್ಮ ಪ್ರಜಾಪಿತ, ಆದರೆ ಅವಶ್ಯವಾಗಿ ಮಕ್ಕಳು ಸಹ ಇರುತ್ತಾರಲ್ಲವೇ? ಇಲ್ಲೂ ಸಹ ತಿಳಿಸಲಾಗಿದೆ, ಬ್ರಾಹ್ಮಣರ ಕುಲ ಇರುತ್ತದೆ, ವಂಶ ಇರುವುದಿಲ್ಲ. ಬ್ರಾಹ್ಮಣರು ಶಿಕೆ ಆಗಿದ್ದಾರೆ, ಶಿಕೆ ಕಂಡುಬರುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಓದಿಸುವವರು ಪರಮಪಿತ ಪರಮಾತ್ಮ ಶಿವ ಆಗಿದ್ದಾರೆ. ಅವರ ಹೆಸರು ಒಂದೇ ಆಗಿದೆ. ಆದರೆ ಭಕ್ತಿ ಮಾರ್ಗದಲ್ಲಿ ಲೆಕ್ಕವಿಲ್ಲದಷ್ಟು ಹೆಸರುಗಳನ್ನು ಇಟ್ಟಿದ್ದಾರೆ.
ಭಕ್ತಿ ಮಾರ್ಗದಲ್ಲಿ ಶೋ ಅಂದರೆ ಆಡಂಬರ ಬಹಳ ಇರುತ್ತದೆ. ಎಷ್ಟೊಂದು ಚಿತ್ರಗಳು, ಎಷ್ಟೊಂದು ಮಂದಿರಗಳು ಇವೆ. ಯಜ್ಞ, ತಪ, ದಾನ, ಪುಣ್ಯ ಮುಂತಾದವುಗಳೆಲ್ಲ ಮಾಡುತ್ತಾರೆ. ಭಕ್ತಿಯಿಂದ ಭಗವಂತ ಸಿಗುತ್ತಾರೆ ಎಂದು ಹೇಳುತ್ತಾರೆ. ಯಾರಿಗೆ ಸಿಗುತ್ತಾರೆ? ಯಾರು ಮೊಟ್ಟ ಮೊದಲು ಬರುತ್ತಾರೆ ಅವರೇ ಮೊಟ್ಟ ಮೊದಲು ಭಕ್ತಿ ಶುರು ಮಾಡುತ್ತಾರೆ. ಯಾರು ಬ್ರಾಹ್ಮಣರಿಂದ ದೇವತೆಯಾಗುತ್ತಾರೆ ಅವರೇ ಯಥಾ ರಾಜ ರಾಣಿ ತಥಾ ಪ್ರಜೆಗಳು. ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು, ಸಂಪೂರ್ಣ ನಿರ್ವಿಕಾರಿಗಳು. ಅಹಿಂಸಾ ಪರಮೋ ಧರ್ಮ, ದೇವಿ ದೇವತೆಗಳ ಧರ್ಮ ಇರುತ್ತದೆ. ಭಾರತದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಆಗ ಅಪಾರ ಧನವಿತ್ತು. ಮೊಟ್ಟ ಮೊದಲು ತಾವು ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಿ. ಎಲ್ಲರೂ ಪಡೆದುಕೊಳ್ಳುವುದಿಲ್ಲ. ಇರುವುದು ಎಂಬತ್ನಾಲ್ಕು ಜನ್ಮಗಳು ಮಾತ್ರ. ಅವರು ಎಂಬತ್ನಾಲ್ಕು ಜನ್ಮಗಳು ಎಂದು ಹೇಳುತ್ತಾರೆ. ಕಲ್ಪದ ಆಯಸ್ಸನ್ನು ಸಹ ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಟ್ಟಿದ್ದಾರೆ. ತಂದೆಯು ಹೇಳುತ್ತಾರೆ, ಇದು ಐದು ಸಾವಿರ ವರ್ಷಗಳ ಡ್ರಾಮಾ ಆಗಿದೆ. ಅಂದಾಗ ಇದು ಜ್ಞಾನವಾಗಿದೆ. ಜ್ಞಾನಸಾಗರ ಒಬ್ಬರೇ ಶಿವಬಾಬಾ ಎಂದು ಗಾಯನವಿದೆ. ಅವರು ಹದ್ದಿನ ತಂದೆಯಾಗಿದ್ದಾರೆ, ಇವರು ಬೇಹದಿನ ತಂದೆಯಾಗಿದ್ದಾರೆ. ಹದ್ದಿನ ತಂದೆಯವರಿದ್ದರೂ ಸಹ ದುಃಖ ಆದಾಗ ಬೇಹದಿನ ತಂದೆಯನ್ನ ನೆನಪು ಮಾಡುತ್ತಾರೆ. ಪುನರ್ಜನ್ಮವನ್ನ ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಪ್ರಪಂಚ ಹಳೆಯದು ತಮೋ ಪ್ರಧಾನ ಆಗಿಬಿಡುತ್ತದೆ. ಆಗ ತಂದೆ ಬರುತ್ತಾರೆ. ಸೆಕೆಂಡ್ನಲ್ಲಿ ಜೀವನ್ಮುಕ್ತಿ ಸಿಗುತ್ತದೆ. ಯಾರಿಗೆ ಸಿಗುತ್ತದೆ? ಬೇಹದಿನ ತಂದೆಯಿಂದ ಸಿಗುತ್ತದೆ. ಅಂದಾಗ ಖಂಡಿತವಾಗಿ ಜೀವನದ ಬಂಧನದಲ್ಲಿ ಇದ್ದಾರೆ. ಪತಿತರು ನಂತರ ಪಾವನರಾಗಬೇಕು. ಇದು ಸೆಕೆಂಡಿನ ಮಾತಾಗಿದೆ. ಜ್ಞಾನ ಒಂದು ಸೆಕೆಂಡಿನದ್ದಾಗಿದೆ. ಏಕೆಂದರೆ ವಿದ್ಯೆಯಂತೂ ನೀವು ಬಹಳ ಓದಿದ್ದೀರಿ. ಮತ್ತೆಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ. ಓದುವುದಂತೂ ಆತ್ಮನೇ ಆಗಿದೆ. ಆದರೆ ದೇಹಾಭಿಮಾನದ ಕಾರಣ ತಮ್ಮನ್ನ ಆತ್ಮ ಎಂದು ಮರೆತು ನಾವು ಇಂತಹ ಮಿನಿಸ್ಟರ್ ಎಂದು ಹೇಳಿಬಿಡುತ್ತಾರೆ. ವಾಸ್ತವದಲ್ಲಿ ಆತ್ಮರಾಗಿದ್ದೇವೆ. ಆತ್ಮ ಮಿಸ್ಟರ್ ಮಿಸ್ಸೆಸ್, ಪುರುಷ ಮತ್ತು ಸ್ತ್ರೀ ತನುವಿನ ಮೂಲಕ ಪಾತ್ರವನ್ನು ಮಾಡುತ್ತದೆ. ಇದನ್ನು ಮರೆತು ಬಿಡುತ್ತದೆ. ಇದೆಲ್ ಇಲ್ಲವೆಂದರೆ ಆತ್ಮನೇ ಶರೀರದ ಮೂಲಕ ಪಾತ್ರ ಮಾಡುತ್ತದೆ. ಕೆಲವರು ಏನೋ ಆಗುತ್ತಾರೆ, ಇನ್ನು ಕೆಲವರು ಏನೋ ಆಗುತ್ತಾರೆ. ಈ ಹಳೆಯ ಪ್ರಪಂಚ ಈಗ ಬದಲಾವಣೆ ಆಗುವುದಿದೆ, ಹೊಸದಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ಪ್ರಪಂಚದ ಚರಿತ್ರೆ ಭೂಗೋಳ ಪುನರಾವರ್ತನೆ ಆಗುತ್ತದೆ. ಹೊಸ ಪ್ರಪಂಚ ಸತೋಪ್ರಧಾನವಾಗಿರುತ್ತದೆ. ಮನೆಯೂ ಸಹ ಮೊದಲು ಹೊಸದಾಗಿರುತ್ತದೆ. ಆಗ ಸತೋಪ್ರಧಾನ ಎಂದು ಹೇಳುತ್ತಾರೆ. ನಂತರ ಹಳೆಯದು ಜಡಜಡಿಭೂತ ತಮೋಪ್ರಧಾನ ಆಗಿಬಿಡುತ್ತದೆ. ಈ ಬೇಹದಿನ ನಾಟಕ ಅಥವಾ ಸೃಷ್ಟಿಚಕ್ರದ ಜ್ಞಾನವನ್ನು ತಿಳಿದುಕೊಳ್ಳಬೇಕು. ಏಕೆಂದರೆ ಇದು ವಿದ್ಯೆಯಾಗಿದೆ, ಭಕ್ತಿ ಅಲ್ಲ.
ಭಕ್ತಿಗೆ ವಿದ್ಯೆ ಎಂದು ಹೇಳುವುದಿಲ್ಲ, ಏಕೆಂದರೆ ಭಕ್ತಿಯಲ್ಲಿ ಗುರಿ ಉದ್ದೇಶ ಏನೂ ಇರುವುದಿಲ್ಲ. ಜನ್ಮ ಜನ್ಮಾಂತರ ವೇದ ಶಾಸ್ತ್ರವನ್ನು ಓದುತ್ತೀರಿ. ಇಲ್ಲಂತೂ ಪ್ರಪಂಚ ಬದಲಾವಣೆ ಆಗಬೇಕು. ಸತ್ಯ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿ ದ್ವಾಪರ ಯುಗದಿಂದ ಶುರುವಾಗುತ್ತದೆ. ಇದನ್ನ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಇದನ್ನ ಆತ್ಮಿಕ ಜ್ಞಾನ ಅಥವಾ ಆಧ್ಯಾತ್ಮಿಕ ಜ್ಞಾನವೆಂದು ಹೇಳಲಾಗುತ್ತದೆ. ಈ ಆತ್ಮಿಕ ಜ್ಞಾನವನ್ನು ಯಾರು ಕಲಿಸುತ್ತಾರೆ? ಸುಪ್ರೀಂ ಆತ್ಮ ಅಂದರೆ ಪರಮಾತ್ಮನೇ ಕಲಿಸುತ್ತಾರೆ. ಅವರು ಎಲ್ಲರಿಗಾಗಿ ತಂದೆ ಆಗಿದ್ದಾರಲ್ಲವೇ? ಲೌಕಿಕ ತಂದೆಗೆ ಎಂದೂ ಪರಮಪಿತ ಎಂದು ಹೇಳಲಾಗುವುದಿಲ್ಲ. ಪಾರಲೌಕಿಕ ತಂದೆಗೆ ಪರಮಪಿತ ಎಂದು ಹೇಳಲಾಗುತ್ತದೆ. ಅವರು ಪರಮಧಾಮದಲ್ಲಿ ಇರುವವರಾಗಿದ್ದಾರೆ. ಹೇ ಗಾಡ್, ಹೇ ಈಶ್ವರ ಎಂದು ತಂದೆಯನ್ನ ನೆನಪು ಮಾಡುತ್ತಾರೆ. ವಾಸ್ತವದಲ್ಲಿ ಅವರ ಹೆಸರು ಒಂದೇ ಆಗಿದೆ. ಅದೇ ಭಕ್ತಿ ಮಾರ್ಗದಲ್ಲಿ ಅನೇಕ ಹೆಸರುಗಳನ್ನು ಕಟ್ಟಿದ್ದಾರೆ. ಭಕ್ತಿಯ ವಿಸ್ತಾರ ಬಹಳ ಇದೆ. ಅದೆಲ್ಲವೂ ಮನುಷ್ಯರ ಮತವಾಗಿದೆ. ಈಗ ಮನುಷ್ಯರಿಗೆ ಈಶ್ವರಿಯ ಮತ ಬೇಕಾಗಿದೆ. ಶ್ರೀಮತವೇ ಈಶ್ವರಿಯ ಮತವಾಗಿದೆ. ಶ್ರೀ ಶ್ರೀ ನೂರ ಎಂಟರ ಮಾಲೆಯಾಗುತ್ತದೆ ಅಲ್ಲವೇ? ಇದು ಪ್ರವೃತ್ತಿ ಮಾರ್ಗದ ಮಾಲೆಯಾಗಿದೆ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಜನ್ಮಗಳಲ್ಲಿ ಇಳಿಯುತ್ತಾ ದಿವಾಳಿಯಾಗಿ ಬಿಡುತ್ತಾರೆ. ಬುದ್ಧಿಯೂ ಸಹ ಶಕ್ತಿಹೀನವಾಗಿ ಬಿಡುತ್ತದೆ. ಆಗ ಮನುಷ್ಯರು ದಿವಾಳಿಯಾಗಿ ಬಿಡುತ್ತಾರೆ. ಯಾರು ಹಂಡ್ರೆಡ್ ಪರ್ಸೆಂಟ್ ಶ್ರೀಮಂತರಾಗಿದ್ದರೋ ಅವರೇ ಈ ಸಮಯದಲ್ಲಿ ಬಡವರಾಗಿದ್ದಾರೆ. ಬುದ್ಧಿಗೆ ಬೀಗ ಹಾಕಲ್ಪಟ್ಟಿದೆ ಅಂದಾಗ ಅದಕ್ಕೆ ಬೀಗ ಹಾಕಿದವರು ಯಾರು? ಗಾದ್ರೇಜ್ ಬೀಗ ಹಾಕಲ್ಪಟ್ಟಿದೆ. ಭಾರತವು ಹೇಗೆ ನಂಬರ್ ಒನ್ ಆಗಿತ್ತು ಹಾಗೆ ಬೇರೆ ಖಂಡಗಳು ಇರಲಿಲ್ಲ. ಭಾರತಕ್ಕೆ ಬಹಳ ಮಹಿಮೆ ಇದೆ. ಭಾರತವು ಸರ್ವಧರ್ಮದವರಿಗೂ ಅತಿ ದೊಡ್ಡ ತೀರ್ಥಸ್ಥಾನವಾಗಿದೆ. ಆದರೆ ನಾಟಕದ ಅನುಸಾರ ಗೀತೆಯನ್ನು ಖಂಡನೆ ಮಾಡಲಾಗಿದೆ. ಇದು ಭಾರತ ಹಾಗೂ ಇಡೀ ಪ್ರಪಂಚದ ತಪ್ಪಾಗಿದೆ. ಭಾರತದಲ್ಲಿಯೇ ಗೀತೆಯ ಖಂಡನೆ ಮಾಡಲಾಗಿದೆ. ಅದೇ ಗೀತಾ ಜ್ಞಾನದಿಂದ ತಂದೆಯು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ ಹಾಗೂ ಸರ್ವರ ಸದ್ಗತಿ ಮಾಡುತ್ತಾರೆ. ಭಾರತವು ಎಲ್ಲದಕ್ಕಿಂತ ಶ್ರೇಷ್ಠ ಹಾಗೂ ಶ್ರೀಮಂತ ಖಂಡವಾಗಿತ್ತು, ಪುನಃ ಆಗುತ್ತಿದೆ. ಇದು ಉಲ್ಟಾ ವೃಕ್ಷವಾಗಿದೆ. ಈ ವೃಕ್ಷದ ಬೀಜ ಮೇಲಿದೆ. ಅವರಿಗೆ ವೃಕ್ಷಪತಿ ಎಂದು ಕರೆಯಲಾಗುತ್ತದೆ. ಬೃಹಸ್ಪತಿ ದಶೆಯೂ ಇರುತ್ತದೆ ಅಲ್ಲವೇ? ತಂದೆಯು ತಿಳಿಸುತ್ತಾರೆ, ನಾನು ವೃಕ್ಷಪತಿ ಬಂದಾಗ ಭಾರತಕ್ಕೆ ಬೃಹಸ್ಪತಿ ದಶೆ ಕುಳಿತುಕೊಳ್ಳುತ್ತದೆ, ಅದು ಶ್ರೇಷ್ಠವಾಗಿ ಬಿಡುತ್ತದೆ. ನಂತರ ರಾವಣ ಬಂದಾಗ ರಾಹುವಿನ ದಶೆ ಕುಳಿತುಕೊಳ್ಳುತ್ತದೆ. ಭಾರತದ ಸ್ಥಿತಿಯು ಏನಾಗಿ ಬಿಟ್ಟಿದೆ? ಅಲ್ಲಾದರೂ ನೀವು ಪವಿತ್ರರಾಗಿರುವ ಕಾರಣ ನಿಮ್ಮ ಆಯಸ್ಸು ದೀರ್ಘವಾಗಿರುತ್ತದೆ. ಅರ್ಧಕಲ್ಪದವರೆಗೆ ನೀವು ಇಪ್ಪತ್ತೊಂದು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ.
ಉಳಿದ ಅರ್ಧ ಕಲ್ಪದಲ್ಲಿ ಭೋಗಿ ಆಗಿರುವ ಕಾರಣ ಕಡಿಮೆ ಆಯಸ್ಸು ಉಳ್ಳವರಾಗಿ ಅರವತ್ತ್ಮೂರು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಈಗ ತಂದೆಯು ತಿಳಿಸುತ್ತಾರೆ, ತಮೋಪ್ರಧಾನರಾಗಲು ನನ್ನೊಬ್ಬನನ್ನೇ ನೆನಪು ಮಾಡಿ. ಎಲ್ಲ ಧರ್ಮದವರು ಈ ಸಮಯದಲ್ಲಿ ತಮೋಪ್ರಧಾನರಾಗಿದ್ದಾರೆ. ನೀವು ಈ ಜ್ಞಾನವನ್ನು ಎಲ್ಲರಿಗೂ ತಿಳಿಸಬಹುದು. ಆತ್ಮಿಕ ತಂದೆ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಸಹೋದರರಾಗಿದ್ದಾರೆ. ಏಕೆಂದರೆ ನಾವೆಲ್ಲರೂ ಆತ್ಮಗಳು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಹಿಂದೂ ಮುಸಲ್ಮಾನ ಸೋದರ ಸೋದರರೆಂದು ಹೇಳುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಆತ್ಮ ಹೇಳುವುದು ಸರಿ ಇದೆ. ಎಲ್ಲರೂ ಆತ್ಮರೂಪಿ ಸಹೋದರರ ತಂದೆ ಒಬ್ಬರೇ ಆಗಿದ್ದಾರೆ. ಹಿರಿಯ ತಂದೆಯೇ ಆಸ್ತಿಯನ್ನು ಕೊಡಬೇಕಾಗುತ್ತದೆ. ಅವರು ಭಾರತದಲ್ಲಿಯೇ ಬರುತ್ತಾರೆ. ಭಾರತದಲ್ಲಿಯೇ ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಆದರೆ ಅವರು ಯಾವಾಗ ಬಂದಿದ್ದರು ಎಂದು ಯಾರಿಗೂ ತಿಳಿದಿಲ್ಲ. ನಿಮ್ಮದು ಪಂಚವಿಕಾರಗಳ ಜೊತೆ ಯುದ್ಧವಾಗಿದೆ. ಕಾಮ ನಿಮ್ಮ ನಂಬರ್ ಒನ್ ಶತ್ರುವಾಗಿದೆ. ರಾವಣನನ್ನ ಸುಡುತ್ತಾರೆ ಎಂದರೆ ಅವನು ಯಾರು, ಏಕೆ ಸುಡುತ್ತಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ದ್ವಾಪರದಿಂದ ಕೆಳಗೆ ಇಳಿಯುತ್ತಾ ನೀವು ಈ ಸಮಯದಲ್ಲಿ ಪತೀತರಾಗಿದ್ದೀರಿ. ಒಂದು ಕಡೆ ಶಿವ ತಂದೆಯನ್ನ ನೆನಪು ಮಾಡುತ್ತಾ ಪೂಜೆ ಮಾಡುತ್ತಾ ಮತ್ತೊಂದು ಕಡೆ ಸರ್ವವ್ಯಾಪಿ ಎಂದು ಹೇಳುತ್ತಾ ಬಂದಿದ್ದಾರೆ. ಯಾರು ನಿಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡಿದ್ದರೂ ಅವರನ್ನೇ ನೀವು ಮಾಯೆಯ ಬಂಧನದಲ್ಲಿ ಬಂದು ನಿಂದನೆ ಮಾಡುತ್ತೀರಿ. ತಂದೆಯು ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ನನ್ನನ್ನು ಲೆಕ್ಕವಿಲ್ಲದಷ್ಟು ಜನ್ಮಗಳಲ್ಲಿ ಕರೆದುಕೊಂಡು ಒಯ್ಯುತ್ತೀರಿ. ನನ್ನನ್ನು ಕಣಕಣದಲ್ಲಿ ಇದ್ದೀರಿ ಎಂದು ಹೇಳಿಬಿಟ್ಟಿದ್ದೀರಿ. ಇದೂ ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಬೇಹದಿನ ತಂದೆಯನ್ನ ನಿಂದಿಸುತ್ತಾ ಎಷ್ಟೊಂದು ಪಾಪಾತ್ಮಗಳಾಗಿ ಬಿಟ್ಟಿದ್ದಾರೆ. ರಾವಣ ರಾಜ್ಯವಾಗಿದೆ ಅಲ್ಲವೇ? ಈ ಸಮಯದಲ್ಲಿ ಎಲ್ಲರೂ ಭಕ್ತರಾಗಿದ್ದಾರೆಂದು ನೀವು ತಿಳಿದುಕೊಂಡಿದ್ದೀರಿ. ಸರ್ವರ ಸದ್ಗತಿ ಮಾಡುವವರು ಯಾರಾಗಿದ್ದಾರೆ? ಸತ್ಯಖಂಡವನ್ನು ಸ್ಥಾಪನೆ ಮಾಡುವವರು ಎಲ್ಲರ ತಂದೆ ಆಗಿದ್ದಾರೆ. ರಾವಣನಿಗೆ ತಂದೆ ಎಂದು ಹೇಳುವುದಿಲ್ಲ. ಎಲ್ಲರಲ್ಲಿಯೂ ಪಂಚವಿಕಾರವಿದೆ. ಪಂಚವಿಕಾರದಿಂದ ಜನ್ಮ ಆಗುವುದರಿಂದ ಭ್ರಷ್ಟಾಚಾರಿ ಎಂದು ಹೇಳಲಾಗುತ್ತದೆ. ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿಗಳೆಂದು ಹೇಳಲಾಗುತ್ತದೆ. ಈಗ ಸಂಪೂರ್ಣ ವಿಕಾರಿಗಳು ಆಗಿದ್ದಾರೆ. ಯಾವ ದೇವತೆಗಳು ಪೂಜ್ಯರಾಗಿದ್ದರೋ ಅವರೇ ನಂತರ ಪೂಜಾರಿಗಳಾಗಿದ್ದಾರೆ. ಅವರು ಆತ್ಮನನ್ನೇ ಪರಮಾತ್ಮ ಎಂದು ಹೇಳಿಬಿಡುತ್ತಾರೆ. ಪರಮಾತ್ಮ ತಂದೆ ಇದು ತಪ್ಪಾಗಿದೆ ಎಂದು ಹೇಳುತ್ತಾರೆ. ಮೊಟ್ಟ ಮೊದಲು ತಮ್ಮನ್ನ ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾನು ಆತ್ಮ, ಈ ಸಮಯ ಬ್ರಾಹ್ಮಣ ಕುಲದವನಾಗಿದ್ದೇನೆ, ನಂತರ ದೇವತಾ ಕುಲದಲ್ಲಿ ಹೋಗುತ್ತೇನೆ. ಈ ಬ್ರಾಹ್ಮಣ ಕುಲ ಸರ್ವೋತ್ತಮ ಕುಲವಾಗಿದೆ. ಬ್ರಾಹ್ಮಣರ ರಾಜ್ಯವಿಲ್ಲ.
ಬ್ರಾಹ್ಮಣರೇ ಶ್ರೇಷ್ಠವಾಗಿದ್ದಾರೆ. ನೀವು ಬ್ರಾಹ್ಮಣರಲ್ಲವೇ? ಎಲ್ಲದಕ್ಕಿಂತಲೂ ಮೇಲೆ ಶಿವತಂದೆ ಇದ್ದಾರೆ. ಭಾರತದಲ್ಲಿಯೇ ವಿರಾಟ ರೂಪವನ್ನು ಮಾಡಿದ್ದಾರೆ. ಆದರೆ ಅಲ್ಲಿ ಬ್ರಾಹ್ಮಣರ ಶಿಖೆಯೂ ಇಲ್ಲ, ಬ್ರಾಹ್ಮಣರ ತಂದೆಯೂ ಇಲ್ಲ. ಅರ್ಥವನ್ನಂತೂ ಸ್ವಲ್ಪವೂ ತಿಳಿದುಕೊಂಡಿಲ್ಲ, ತ್ರಿಮೂರ್ತಿಯ ಅರ್ಥವನ್ನು ತಿಳಿದಿಲ್ಲ. ಇಲ್ಲವೆಂದರೆ ಭಾರತದ ರಾಷ್ಟ್ರಚಿಹ್ನೆ ಈ ತ್ರಿಮೂರ್ತಿ ಶಿವ ಆಗಬೇಕಿತ್ತು. ಈಗ ಇದು ಮುಳ್ಳುಗಳ ಕಾಡಾಗಿದೆ. ಆದ್ದರಿಂದ ಕಾಡು ಪ್ರಾಣಿಗಳನ್ನು ರಾಷ್ಟ್ರ ಚಿಹ್ನೆಯನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಸತ್ಯಮೇವ ಜಯತೆ ಎಂದು ಬರೆಯಲಾಗಿದೆ. ಸತ್ಯಯುಗದಲ್ಲಿ ಹುಲಿ ಕುರಿ ಜೊತೆಯಲ್ಲಿ ಒಂದೇ ದಡದಲ್ಲಿ ನೀರನ್ನು ಕುಡಿಯುತ್ತಿತ್ತು ಎಂದು ತೋರಿಸಿದ್ದಾರೆ. ಸತ್ಯಮೇವ ಜಯತೆ ಅಂದರೆ ವಿಜಯ. ಎಲ್ಲರೂ ಕ್ಷೀರಖಂಡವಾಗಿರುತ್ತಾರೆ. ಯಾವುದೇ ಜಗಳ, ಉಪ್ಪು ನೀರು ಆಗುವುದಿಲ್ಲ. ರಾವಣನ ರಾಜ್ಯದಲ್ಲಿ ಎಲ್ಲರೂ ಉಪ್ಪು ನೀರಾಗಿದ್ದಾರೆ. ರಾಮರಾಜ್ಯದಲ್ಲಿ ಕ್ಷೀರಖಂಡವಾಗಿರುತ್ತಾರೆ. ಯಾವುದೇ ಜಗಳ ಅಂದರೆ ಉಪ್ಪು ನೀರು ಆಗುವುದಿಲ್ಲ. ರಾವಣನ ರಾಜ್ಯದಲ್ಲಿ ಉಪ್ಪು ನೀರು, ರಾಮರಾಜ್ಯದಲ್ಲಿ ಕ್ಷೀರಖಂಡವಾಗಿರುತ್ತಾರೆ. ಇದನ್ನು ಮುಳ್ಳುಗಳ ಕಾಡು ಎಂದು ಕರೆಯಲಾಗುತ್ತದೆ. ಮೊಟ್ಟ ಮೊದಲು ಎಲ್ಲರಿಗೂ ಕಾಮವಿಕಾರದ ಮುಳ್ಳನ್ನು ಚುಚ್ಚುತ್ತಾರೆ. ತಂದೆಯು ಕಾಮಮಹಾಶತ್ರು ಎಂದು ತಿಳಿಸುತ್ತಾರೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂತಹದ್ದಾಗಿದೆ. ಹೆಸರೇ ರಾವಣನ ರಾಜ್ಯವಾಗಿದೆ. ತಂದೆಯು ತಿಳಿಸುತ್ತಾರೆ, ಈ ಪಂಚವಿಕಾರಗಳನ್ನು ಗೆದ್ದು ಜಗಜ್ಜೀತರಾಗಿ, ಈ ಅಂತಿಮ ಜನ್ಮದಲ್ಲಿ ನಿರ್ವಿಕಾರಿಗಳಾಗಿ. ನೀವು ತಮೋಪ್ರಧಾನ ಪತೀತರಾಗಿದ್ದೀರಿ, ಪುನಃ ಸತೋಪ್ರಧಾನ ಪಾವನರಾಗಿ. ಗಂಗೆಯು ಪತಿತ ಪಾವನಿ ಅಲ್ಲ. ಶರೀರದ ಕೊಳೆಯನ್ನು ಮನೆಯಲ್ಲಿ ಇರುವ ನೀರಿನಿಂದ ತೊಳೆಯಬಹುದು, ಆದರೆ ಆತ್ಮವನ್ನು ಸ್ವಚ್ಛ ಮಾಡಲಾಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಅನೇಕ ಗುರುಗಳಿದ್ದಾರೆ. ಸದ್ಗತಿ ಮಾಡುವಂತಹ ಸದ್ಗುರು ಒಬ್ಬರೇ ಆಗಿದ್ದಾರೆ. ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಆಗಿದ್ದಾರೆ. ಅವರೇ ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತೋಪ್ರಧಾನರಾಗಲು ತಂದೆಯ ವಿನಃ ಅನ್ಯ ಯಾರನ್ನೂ ನೆನಪು ಮಾಡಬಾರದು. ದೇಹಿ ಅಭಿಮಾನಿ ಆಗುವ ಅಭ್ಯಾಸ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಎಲ್ಲರ ಜೊತೆ ಕ್ಷೀರಖಂಡವಾಗಿರಬೇಕು. ಈ ಅಂತಿಮ ಜನ್ಮದಲ್ಲಿ ವಿಕಾರಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಜಗಜ್ಜೀತರಾಗಬೇಕು. ವರದಾನ, ತಂದೆಯ ಛತ್ರಛಾಯೆಯಲ್ಲಿ ಸದಾ ಮೋಜಿನ ಅನುಭವ ಮಾಡುವಂತಹ ಮತ್ತು ಮಾಡಿಸುವಂತಹ ವಿಶೇಷ ಆತ್ಮಭಾವ.
ವರದಾನದ ವಿಶ್ಲೇಷಣೆ: ಎಲ್ಲಿ ತಂದೆಯ ಛತ್ರಛಾಯೆ ಇದೆ ಅಲ್ಲಿ ಸದಾ ಮಾಯೆಯಿಂದ ಸುರಕ್ಷಿತರಾಗಿರುತ್ತೀರಿ. ಛತ್ರಛಾಯೆಯ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಪರಿಶ್ರಮದಿಂದ ಸ್ವತಃ ದೂರವಾಗಿ ಬಿಡುತ್ತೀರಿ, ಮೋಜಿನಲ್ಲಿರುತ್ತೀರಿ. ಏಕೆಂದರೆ ಪರಿಶ್ರಮ ಮೋಜಿನ ಅನುಭವ ಮಾಡಲು ಬಿಡುವುದಿಲ್ಲ. ಛತ್ರಛಾಯೆಯ ಒಳಗೆ ಇರುವಂತಹವರು ಇಂತಹ ವಿಶೇಷ ಆತ್ಮರು ಉನ್ನತ ವಿದ್ಯೆ ಓದುತ್ತಿದ್ದರೂ ಸಹ ಮೋಜಿನಲ್ಲಿರುತ್ತಾರೆ. ಏಕೆಂದರೆ ಅವರಿಗೆ ನಿಶ್ಚಯವಿರುತ್ತದೆ, ನಾನು ಕಲ್ಪಕಲ್ಪದ ವಿಜಯಿಯಾಗಿದ್ದೇನೆ, ಪಾಸ್ ಆಗೇ ಇರುತ್ತೇನೆ ಎಂದು. ಆದ್ದರಿಂದ ಸದಾ ಮೋಜಿನಲ್ಲಿರಿ ಮತ್ತು ಬೇರೆಯವರಿಗೂ ಮೋಜಿನಲ್ಲಿರುವ ಸಂದೇಶ ಕೊಡುತ್ತಾ ಇರಿ. ಇದೇ ಸೇವೆಯಾಗಿದೆ. ಇಂದಿನ ಸ್ಲೋಗನ್: ಯಾರು ಡ್ರಾಮಾದ ರಹಸ್ಯವನ್ನು ತಿಳಿದಿರುವುದಿಲ್ಲ ಅವರೇ ನಾರಾಜ್ ಆಗುತ್ತಾರೆ, ಅಂದರೆ ಬೇಸರವಾಗುತ್ತಾರೆ. ಒಳ್ಳೆಯದು. ಓಂ ಶಾಂತಿ.